ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ 15 ವರ್ಷಕ್ಕೆ ರೌಡಿಸಂ, ಸಾಯುವಾಗ ಇದ್ದವು 65 ಕ್ರಿಮಿನಲ್ ಕೇಸ್. ಮುಕ್ತರ್ ಅನ್ಸಾರಿ ಕರಾಳ ರಕ್ತ ಚರಿತ್ರೆ. ಗೂಂಡಾಗಿರಿಯಿಂದ ಉತ್ತರ ಪ್ರದೇಶ ರಾಜಕೀಯದಲ್ಲಿ ಪ್ರಭಾವಿಯಾಗಿದ್ದ ಕುಖ್ಯಾತಿ. ಉತ್ತರ ಪ್ರದೇಶದ ಗ್ಯಾಂಗ್ಸ್ಟರ್ ಮುಖ್ತಾರ್ ಅನ್ಸಾರಿಯ 5 ದಶಕಗಳ ರಕ್ತ ಚರಿತ್ರೆ ತೆರೆಬಿದ್ದಿದೆ. 15ನೇ ವರ್ಷದಲ್ಲೇ ಅಪರಾಧ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದ ಮುಖ್ತಾರ್ ಅನ್ಸಾರಿ 1990ರ ದಶಕದ ವೇಳೆಗೆ ಉತ್ತರ ಪ್ರದೇಶದಲ್ಲಿ ಅತಿ ದೊಡ್ಡ ಕ್ರಿಮಿನಲ್ ಆಗಿ ಬೆಳೆದಿದ್ದ. ಬದುಕಿನ ಕೊನೆಗೆ 65 ಕ್ರಿಮಿನಲ್ ಕೇಸ್ ಹೊತ್ತು ಜೀವ ಬಿಟ್ಟಿದ್ದಾನೆ. 1963ರಲ್ಲಿ ಉತ್ತರ ಪ್ರದೇಶದ ಪ್ರಭಾವಿ ಕುಟುಂಬದಲ್ಲಿ ಜನಿಸಿದ್ದ ಮುಖ್ತಾರ್ ಅನ್ಸಾರಿ ತುಳಿದಿದ್ದು ಅಪರಾಧದ ಲೋಕದ ದಾರಿ. ಸರಕಾರಿ ಗುತ್ತಿಗೆ ಕೆಲಸ ಮಾಡಿಕೊಂಡು ವೃತ್ತಿ ಆರಂಭಿಸಿದ ಅನ್ಸಾರಿ ಹಿಂದಿರುಗಿ ನೋಡಲೇ ಇಲ್ಲ. ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಪ್ರಭಾವಿಯಾಗಿ ಬೆಳೆದಿದ್ದ ಅನ್ಸಾರಿ ಗುತ್ತಿಗೆದಾರ ಮಾಫಿಯಾ ಡಾನ್ ಆದ. 1978ರಲ್ಲಿ ಮೊದಲ ಕೇಸ್. 15ನೇ ವಯಸ್ಸಿನಲ್ಲಿ ಅನ್ಸಾರಿ ವಿರುದ್ಧ ಮೊದಲ ಕೇಸ್ ದಾಖಲು. ಸೈದಾಪುರ ಪೊಲೀಸ್ ಠಾಣೆಯಲ್ಲಿ ಬೆದರಿಕೆ ಕೇಸ್ ದಾಖಲು. 1986ರ ವೇಳೆಗೆ ಉತ್ತರ ಪ್ರದೇಶದ ದೊಡ್ಡ ಕ್ರಿಮಿನಲ್ ಆಗಿ ರೂಪುಗೊಳ್ಳುತ್ತಾನೆ. ಗುತ್ತಿಗೆದಾರ ಮಾಫಿಯಾ ಕಟ್ಟಿಕೊಂಡು ವ್ಯಕ್ತಿಯೊಬ್ಬರನ್ನು ಕೊಂದ ಕೇಸ್ ಕೂಡ ದಾಖಲಾಗುತ್ತದೆ. 1995ರ ವೇಳೆಗೆ ಮುಖ್ತಾರ್ ಅನ್ಸಾರಿ ವಿರುದ್ಧ 14 ಅಪರಾಧ ಪ್ರಕರಣಗಳು ದಾಖಲಾಗುತ್ತವೆ. ಮುಖ್ತಾರ್ ಅಲಿ ಖಾನ್ ರಾಜಕೀಯ ಪ್ರವೇಶ, ಪ್ರಭಾವಿಗಳ ರಕ್ಷೆ. 1995ರಲ್ಲಿ ಬಹುಜನ ಸಮಾಜ ಪಕ್ಷದ ಮೂಲಕ ರಾಜಕೀಯ ಪ್ರವೇಶ. 1996ರಲ್ಲಿ ಬಿಎಸ್ಪಿಯಿಂದ ಉತ್ತರ ಪ್ರದೇಶ ವಿಧಾನಸಭೆಗೆ ಆಯ್ಕೆ. 2022-27ರಲ್ಲಿ ಪಕ್ಷೇತರನಾಗಿ ವಿಧಾನಸಭೆ ಪ್ರವೇಶ. 2012ರಲ್ಲಿ ಕ್ವಾಮಿ ಏಕತಾ ದಳ ಪಕ್ಷ ಸ್ಥಾಪನೆ. 2017ರಲ್ಲಿ ಮೌ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆ. ಹೃದಯ ಸ್ತಂಭನದಿಂದಲೇ ಅನ್ಸಾರಿ ಸಾವು, ಶವ ಪರೀಕ್ಷೆ ವರದಿಯಲ್ಲಿ ಖಾತ್ರಿ. ಜೈಲಿನಲ್ಲಿದ್ದ ಗ್ಯಾಂಗ್ಸ್ಟರ್ ಮುಖ್ತಾರ್ ಅನ್ಸಾರಿ ಮೃತಪಟ್ಟಿರುವುದು ಹೃದಯ ಸ್ತಂಭನದಿಂದ ಎಂಬುದು ಶವ ಪರೀಕ್ಷೆ ವರದಿಯಿಂದ ಖಚಿತವಾಗಿದೆ ಎಂದು ಆಸ್ಪತ್ರೆಯ ಮೂಲಗಳು ತಿಳಿಸಿವೆ. ಜೈಲಿನಲ್ಲಿ ಅನ್ಸಾರಿಗೆ ನಿಧಾನವಾಗಿ ಪರಿಣಾಮ ಬೀರುವ ವಿಷ ಉಣಿಸಲಾಗುತ್ತಿದೆ. ಹೀಗಾಗಿ ಅವರು ಮೃತಪಟ್ಟಿದ್ದಾರೆ ಎಂದು ಕುಟುಂಬದವರು ಆರೋಪಿಸಿದರು. ಆದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದ ಆಸ್ಪತ್ರೆ ವೈದ್ಯರೊಬ್ಬರು ಅನ್ಸಾರಿ ಸಾವಿಗೆ ಹೃದಯಾಘಾತವೇ ಕಾರಣ ಎಂಬುದು ಖಚಿತವಾಗಿದೆ ಎಂದು ತಿಳಿಸಿದ್ದಾರೆ. ಐವರು ವೈದ್ಯರ ತಂಡ ಶವ ಪರೀಕ್ಷೆಯಲ್ಲಿ ಪಾಲ್ಗೊಂಡಿತ್ತು. ಅನ್ಸಾರಿ ಕಿರಿಯ ಮಗ ಉಮರ್ ಅನ್ಸಾರಿ ಸಹ ಈ ವೇಳೆ ಹಾಜರಾಗಿದ್ದರು. ಬಳಿಕ ಅನ್ಸಾರಿ ಶವವನ್ನು ಬಿಗಿ ಭದ್ರತೆಯಲ್ಲಿ ಬಾಂಡಾದಿಂದ ರವಾನಿಸಲಾಯಿತು. ಗಾಜಿಪುರದಲ್ಲಿ ಶನಿವಾರ ಅಂತ್ಯಸಂಸ್ಕಾರ ನಡೆಯಿತು. ಸಾಯುವ ಸಂದರ್ಭದಲ್ಲಿ 65 ಕ್ರಿಮಿನಲ್ ಕೇಸ್ಗಳು ಮುಖ್ತಾರ್ ಅನ್ಸಾರಿಯ ವಿರುದ್ಧ ಬಾಕಿ ಉಳಿದಿದ್ದವು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.